ಪ್ರಸಾದ ಇವೆಲ್ಲವೂ ಕೂಡ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ವಿ. ಅಂದರೆ ನಾವು ಈಗ ನಾನು, ಹುಚ್ಚಪ್ಪ, ನಮ್ಮ ಟೀಮು ಶ್ರೀನಿವಾಸು, ವೆಂಕಟೇಶು, ಈಗ ಹುಚ್ಚಪ್ಪನವರು ಎಕ್ಸ್ ಮೇಯರು, ಇಲ್ಲಿ ವೈಸ್ ಪ್ರೆಸಿಡೆಂಟು, ಮತ್ತು ಶ್ರೀನಿವಾಸ್ ಅವರು ಕಾರ್ಪೊರೇಟ್ರು ಮತ್ತು ಅವರು ex B D A member, ಮತ್ತು ನಮ್ಮ ವೆಂಕಟೇಶು ಲಾಯರು, ಉದಯ್ ಕುಮಾರ್ ಬಾಬೂರವರು ಅವ್ರ ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ ಮತ್ತು ವಿಶ್ವ ಅವರು. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಬರ್ತಾರೆ. ಅದೇ ರೀತಿ ನಮ್ಮ ಕೃಷ್ಣಪ್ಪನವರು ಎಕ್ಸ್ ಕೌನ್ಸಿಲರು, ಕಾಂಗ್ರೆಸ್ ಲೀಡ್ರು ಅವರು ಕೂಡ ಬಂದರು.
ಗ್ಯಾರಂಟಿ ಅಧ್ಯಕ್ಷರು ಹೇಳಿದ್ರು.
ಹಾಂ, ಹಾಗಾಗಿ ನಮಗೆ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾವು ಈ ವೈಕುಂಠ ಏಕಾದಶಿನ ಭಾಳ ಅಚ್ಚುಕಟ್ಟಾಗಿ ನಡೆಸ್ತೀವಿ. ಯಾಕೆಂದರೆ ಇವತ್ತು ವೈಕುಂಠ ದ್ವಾರದಲ್ಲಿ ಹೋದರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ಪದ್ಧತಿ ಇದೆ. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಎಲ್ಲ ಉಪವಾಸ ಇದ್ದು ಅಥವಾ ರವೆ ಪದಾರ್ಥಗಳು ಅಥವಾ ಫಲಹಾರ ತಗೊಂಡು ಈ ದೇವ್ರ ಭಕ್ತಿಯಿಂದ ಪೂಜಿಸ್ತಾರೆ. ಮತ್ತು ನಮ್ಮ ವೆಂಕಟೇಶ್ ಅವ್ರ ಸೆಕ್ರೆಟರಿ ಅವರು ಅವರು ಬಂದಿದ್ದಾರೆ. ಮತ್ತು ಇಲ್ಲಿ ನಮಗೆ ಜನನೂ ಅಷ್ಟೇ, ನಮಗೆ ನಿಮ್ಮ ಪತ್ರಿಕೆಯವರು ಹೇಳೋದ್ ಮುಖಾಂತರ ಇಡೀ ಬೆಂಗಳೂರಲ್ಲೇ ಹೈಯೆಸ್ಟ್ ಕ್ರೌಡು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಮತ್ತು ಇವತ್ತು ಅಂದರೆ ನಾವು ತಿರುಪತಿಗೆ ಹೋಲ್ಸೋಕ್ಕಾಗಲ್ಲ, ಆದರೆ ತಿರುಪತಿ ವೈಕುಂಠ ಏಕಾದಶಿ ಬೇರೆ. ಆದರೆ ತಿರುಪತಿ ಮಾಮೂಲು ದಿನ ಹೇಗಿರುತ್ತೋ ಇವತ್ತು ನಮ್ಮ ದೇವಸ್ಥಾನ ಆಗಿರುತ್ತೆ. ಅಂದರೆ ಅಷ್ಟು ಅದ್ಧೂರಿಯಾಗಿ ಜನನೂ ಈ ಇಡೀ ಸುತ್ತಮುತ್ತಲು ಬೆಂಗಳೂರು ಎಲ್ಲೋ ಕರ್ನಾಟಕ ಮೂಲೆ ಮೂಲೆಯಿಂದನೂ ಬರ್ತಾರೆ. ಮತ್ತು ನಮಗೆ ಎಲ್ಲ ಬರ್ಬೇಕಂತ ಅವ್ರಿಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ನಮಗಿಲ್ಲಿ ವಿಶೇಷ ಅಂದರೆ ಕೈಲಾಸ ವೈಕುಂಠ ಅಂದರೆ ಹರಿಹರ ಇಬ್ಬರು ಒಂದೇ ಪ್ರಾಂಗಣದಲ್ಲಿ ಮತ್ತು ಒಂದೇ ಗರ್ಭಗುಡಿ ಪಕ್ಕಪಕ್ಕದಲ್ಲಿ ಇರುವಂಥದ್ದು. ಯಾಕಂದರೆ ಒಂದೇ ಪ್ರಾಂಗಣದಲ್ಲಿ ಇರ್ತದೆ, ಪಕ್ಕಪಕ್ಕ ಗರ್ಭಗುಡಿಯಲ್ಲಿ ಇರೋದಕ್ಕೆ ಭಾಳ ವಿರಳ. ಹಾಗಾಗಿ ಇಲ್ಲಿ ನಮಗೆ ಎಲ್ಲ ದೇವರು ಇದೆ. ನೀವು ಬಲಮುರಿ ಗಣಪತಿ, ಬೆಳ್ಳಿ ದೇವಸ್ಥಾನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶನಿಮಹಾತ್ಮ ಭಗವಾನು ಹನ್ನೆರಡು ಅಡಿ ನಿಂತಿರುವಂಥದ್ದು, ಮತ್ತು ಇಲ್ಲಿ ಪ ಪಂಚಮುಖಿ ಆಂಜನೇಯ ಮತ್ತು ರಂಗನಾಥ ಸ್ವಾಮಿ, ಇದು ಇಪ್ಪತ್ತಾರು ಅಡಿ ಏಕಶಿಲೆ, ಇದು ಪ್ರಪಂಚದಲ್ಲೇ ದೊಡ್ಡದಿದೆ. ಮತ್ತು ಲಕ್ಷ್ಮೀದೇವಿ, ವೆಂಕಟೇಶ್ವರ ಸ್ವಾಮಿ, ಸುಂದರೇಶ್ವರ ಸ್ವಾಮಿ, ತ್ರಿಪುರ ಸುಂದರಿ. ಮತ್ತು ಈಗ ಹೊಸದಾಗಿ ನಿರ್ಮಾಣ ಆಗಿರೋಕ್ಕಂಥದ್ದು ಕೆಲವು ವರ್ಷಗಳ ಹಿಂದೆ ನಾವು ದಕ್ಷಿಣಾಮೂರ್ತಿ ಮಾಡಿದ್ದು. ಅದಾದಮೇಲೆ ಈಗ ಹೊಸದಾಗಿ ಆಮೇಲೆ ಕ ನವಗ್ರಹಗಳಿತ್ತು. ಈಗ ಹೊಸದಾಗಿ ಮಾಡಿರೋಕ್ಕಂಥದ್ದು ನಮ್ಮ ಸ್ವ ಶಿರ್ಡಿ ಸಾಯಿಬಾಬಾ ಸ್ವಾಮಿ. ಮತ್ತು ಇತ್ತೀಚೆಗೆ ಮಾಡಿದಂಥದ್ದು ಕಾಳಭೈರವ. ಕಾಳಭೈರವಕ್ಕೆ ನಾವು ಯಾಕೆಂದರೆ ನಮಗೆ ಕಾಳಭೈರವ ಅಂದರೆ ಆದಿಚುಂಚನಗಿರಿಯಲ್ಲಿ ಭಾಳ ವಿಶೇಷ. ಎಲ್ಲ ಒಕ್ಕಲಿಗರು ಕೂಡ ಒಕ್ಕಲು ದೇವರದು. ಹಾಗಾಗಿ ನಮಗೆ ನಿರ್ಮಲಾನಂದ ಸ್ವಾಮಿಯವ್ರನ್ನ ಕರೆಸಿದ್ರು. ಮತ್ತು ಕಾಶಿಯಲ್ಲಿ ದೇವರು ಅದೇ ಮೂಲ ಅಂತ ಹೇಳ್ತಾರೆ, ಅಲ್ಲಿಂದ ಕಾಶಿಯವ್ರನ್ನ ಕರೆಸಿದ್ರು. ಅವರಿಬ್ಬರು ಈ ದೇವಸ್ಥಾನ ನೋಡಿ, ಯಾಕೆಂದರೆ ನಿರ್ಮಲಾನಂದ ಸ್ವಾಮಿಯವರು ಇಂಟರ್ನ್ಯಾಷನಲಲ್ಲಿ ನೋಡಿರೋಕ್ಕಂಥವ್ರು, ಅವರು ಎಷ್ಟು ಖುಷಿ ಪಟ್ಟರು ಅಂದರೆ ಇಂಥ ದೇವಸ್ಥಾನ ನನಗೆ ಖುಷಿ ಆಗ್ತಾಯಿದೆ. ಯಾಕೆಂದರೆ ಅವ್ರು ಕರೆದಾಗ ನಾವೆಲ್ಲ ಹೋಗಿ, ಇಲ್ಲ ನಾನು ಬ್ಯುಸಿ ಇದ್ದೀನಿ, ಒಂದು ಹತ್ತು ನಿಮಿಷ ಬರ್ತೀನಿ ಅಂದರು. ಕೊನೆಗೆ ಎರಡು ಅವರ್ ಇದ್ದು ನನಗೆ ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ, ನಾನು ಮತ್ತೊಮ್ಮೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನಾವೆಲ್ಲ ಕಷ್ಟ ಬಿದ್ದು ಜೀರ್ಣೋದ್ಧಾರ ಮಾಡಿದ್ದೀವಿ. ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಭಾಳ ಹತ್ತ ಹಂಗ ಹತ್ತಾರು ಕೋಟಿ ಖರ್ಚು ಮಾಡಿದ್ದೀವಿ.
ಅಂಗವಿಕಲರಿಗೆ ವೀಲ್ ಚೇರ್,
ಮತ್ತು ಇನ್ನೂ ಜೀರ್ಣೋದ್ಧಾರ ಕೆಲಸಗಳು ಭಾಳಷ್ಟಿದೆ. ಅದರಿಂದ ಎಲ್ಲ ಭಕ್ತಾದಿಗಳು ಈ ಧನು ತನು ಮನು ಧನು ಸಹಾಯ ಮಾಡಿ ದೇವ್ರ ಪಾತ್ರ ಕೃಪೆರಾಗಬೇಕು. ಮತ್ತು ತಾವೆಲ್ಲ ಕೇಳಿದಾಗೆ ಇವತ್ತು ಉಚ್ಚತ್ನವರು ಹೇಳಿದಾಗೆ ಇಲ್ಲಿ ನಾವು ಅಂಗವಿಕಲರಿಗೆ ಮತ್ತು ವಯಸ್ಸಾದ ಅಸ್ವಸ್ಥರಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಚಿಕ್ಕ ಮಕ್ಕಳನ್ನ ತೊಗೊಂಡಿರಕ್ಕಂಥ ಮಹಿಳೆಯರಿಗೆ ನೇರವಾಗಿ ದರ್ಶನ ಮತ್ತು ವೀಲ್ ಚೇರ್ ಬೇಕಾದ್ರೂ ವೀಲ್ ಚೇರ್ ಕೊಡ್ತೀವಿ.
ಗರ್ಭಿಣಿ ಸ್ತ್ರೀ.
ಪ್ರಸಾದ ಬೆಳಗ್ಗೆಯಿಂದ ರಾತ್ರಿವರೆಗೂ ಪ್ರಸಾದ ಕೊಡ್ತೀವಿ. ಮತ್ತು ಬೆಳಗ್ಗೆ ಇವತ್ತು ಎರಡು ಗಂಟೆಗೆ ಪ್ರಾರಂಭ ಆಗಿದ್ದು ಇವತ್ತು ರಾತ್ರಿ ಹನ್ನೊಂದು ಗಂಟೆವರೆಗೂ ಕಾರ್ಯಕ್ರಮ ಕಂಟಿನ್ಯೂಸ್ ಇರುತ್ತೆ. ಮತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಮಾರು ಹತ್ತು ಹನ್ನೆರಡು ಕಾರ್ಯಕ್ರಮಗಳಿರ್ತದೆ ಒಂದೂವರೆ ಎರಡು ಗಂಟೆ. ಹಾಗಾಗಿ ಅಲ್ಲಿ ಜನ ಈಗ ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಬೆಳಿಗ್ಗೆ ಭಾಳಷ್ಟು ಜನ ಇದ್ದರು. ಮಧ್ಯೆ ಸ್ವಲ್ಪ ಕಡಿಮೆ ಆಯಿತು. ಈಗ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಸಾಯಂಕಾಲ ಅಂತೂ ನಾವು ಕಂಟ್ರೋಲ್ ಸಿಗೋಲ್ಲ, ಅಷ್ಟು ಬಂದ್ಬಿಡ್ತಾರೆ.
ಭಾಳ.
ಹಾಗಾಗಿ ಜನ ಈ ಸುತ್ತಮುತ್ತಲು ಇರೋರು ಎಷ್ಟೋ ಜನಕ್ಕೆ ಇದು ಒಳಗಡೆ ಇರೋದು ಗೊತ್ತಿಲ್ಲ. ನಾವು ಕರೆದ್ರು ಆಯಿತು ಆಯಿತು ಅಂತಾರೆ, ಬಂದಾಗ ಮಿಸ್ಸೇ ಮಾಡಲ್ಲ ಮತ್ತೆ. ಹಾಗಾಗಿ ಇದು ನಿಮ್ಮಂಥವ್ರು ಸಹಕಾರ ಬೇಕು. ಈ ದೇವಸ್ಥಾನ ಸ್ವಲ್ಪ ಒಳಗಡೆ ಇರೋದ್ರಿಂದ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಈಗ ನೀವು ಮೀಡಿಯಾವರು ಕೂಡ ಹಲವಾರು ವರ್ಷಗಳಿಂದ ಬರ್ತಾ ಇದ್ದೀರಾ, ನಮಗೆ ನಿಮ್ಮ ಸಹಕಾರ ಕೂಡ ಅತ್ಯಗತ್ಯ ಇದು ಪ್ರಸಿದ್ಧಿ ಆಗಲಿಕ್ಕೆ.
ಸರ್ ವೆಂಕಟೇಶ್ವರ.
ಅದು ನೀವೇ ನೋಡ್ತಾ ಇದ್ದೀರಾ. ಇವತ್ತು ನಾವು ಈ ಆ ಒಳಗಡೆ ಒಂದು ಕಡೆ ಬರೀ ಹಣ್ಣಿನ ಅಲಂಕಾರ ಪೂರ್ತಿ ಮಾಡಿದ್ದೀವಿ ದೇವಸ್ಥಾನದಲ್ಲಿ. ಯಾಕೆಂದರೆ ಇದು ತಿರುಪತಿಯಲ್ಲಿ ಹಣ್ಣು ಮತ್ತು ಪುಷ್ಪ ಅಲಂಕಾರ ಎಲ್ಲ ನಡೆಯೋದು. ಎಲ್ಲ ಹೇಳ್ತಾ ಇದ್ದಾರೆ ನೀವು ತಿರುಪತಿ ನೋಡ್ದಂಗಿದೆ ಇವತ್ತು ಅಂತ.
ಹ್ಮ್.
ಆದ್ದರಿಂದ ಆ ಅಲಂಕಾರ ಪ್ರಿಯ, ತಾವು ಹೇಳ್ದಾಗೆ ಅಲಂಕಾರ ಪ್ರಿಯನಿಗೆ ಅದೇ ರೀತಿ ಇರಬೇಕು ಅಂತ ನಾವು ವರ್ಷ ವರ್ಷ ಚೇಂಜ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಈಗ ಏಳೆಂಟು ವರ್ಷದಿಂದ ಅಂತೂ ಎಲ್ಲ ರೀತಿಯಲ್ಲೂ ರ್ಯಾಂಪ್ಸ್ ಇರ್ಬೋದು. ಈಗ ಬರೋ ಭಕ್ತರಿಗೆ ಒಂದು V V I P V I P line ಇರುತ್ತೆ, ಮತ್ತು ಇನ್ನೆರಡು ರ್ಯಾಂಪ್ಸ್ ಇರುತ್ತೆ ಟಿಕೆಟ್ ಅವ್ರಿಗೆ, ಜನರಲ್ ಅವ್ರಿಗೆ, ಎಲ್ಲರಿಗೂ. ಅದು ಒಂದೂವರೆ ಅಡಿ ಎರಡೂವರೆ ಅಡಿ ರ್ಯಾಂಪು. ಅದರಿಂದ ನಮಗೆ ಎಷ್ಟೇ ವಿ ಐ ಪಿಗಳು ಬಂದರೂ ಕೂಡ ಏನೂ ತೊಂದರೆ ಆಗಲ್ಲ ಮತ್ತು ಪಬ್ಲಿಕ್ಕು ಏನೂ ತೊಂದರೆ ಆಗಲ್ಲ. ಕ್ಯೂ ಮೂವ್ ಆಗ್ತಾನೆ ಇರುತ್ತೆ, ಏನು ತೊಂದರೆ ಇಲ್ಲ. ಮತ್ತು ತಾವು ಹೇಳೋದಾಗೆ ಅಲಂಕಾರ ಅಂತೂ ನಾವು ಹೇಳೋದಲ್ಲ, ನೀವು ಹೇಳಬೇಕು.